ಇವತ್ತು ನನ್ನ ಬಂಗಾರಿಗೆ ಇಷ್ಟವಾಗಿರೋ ಮಲ್ಲಿಗೆ ಹೂವು ತಂದಿದ್ದೀನಿ. ಖುಷಿ ಪಡ್ತಾಳೋ ನನ್ನ ಪ್ರೇಮ. ಹೆಂಗೋ ಅತ್ಲ ಕಡೆಗೆ ತಿರ್ಕೊಂಡಾಳೆ, ನಾನೇ ಹೂವು ಮುಡಿಸ್ತೀನಿ, ತುಂಬ ಖುಷಿ ಪಡ್ತಾಳೆ. ಅವಳಿಗೆ ಮೊದಲೇ ಹೂವು ಅಂದರೆ ತುಂಬ ಇಷ್ಟ ಅಲ್ಲ. ದಿನ ಅವಳಾಗೆ ಅವಳು ಬಾಯ್ ಬಿಟ್ಟು ಕೇಳ್ತಿದ್ಲು, ಇವತ್ತು ನಾನೇ ತಗೊಂಬಂದಿದ್ದೀನಿ. ಚಿನ್ನು ಡಾರ್ಲಿಂಗ್, ನೋಡು ನಿನಗೋಸ್ಕರ ಇಷ್ಟ ಆಗಿರೋ ಮಲ್ಲಿಗೆ ಹೂವು ತಂದಿದ್ದೀನಿ. ನಿಂಗೆ ಖುಷಿನಾ? ಯಾಕೆ ನಿಂಗೆ ಇಷ್ಟ ಆಗಿರೋ ಮಲ್ಲಿಗೆ ಹೂವು ತಂದು ಕೊಟ್ರು ನಿಂಗೆ ಖುಷಿ ಆಗ್ತಿಲ್ವಾ? ಯಾಕೆ ಸುಮ್ಮನೆ ಇದೆಯಾ? ಯಾಕೆ ಪ್ರೇಮ, ಏನಾಯಿತು? ಯಾಕೆ ಅಳ್ತಿದೀಯಾ?
ಏನಿಲ್ಲ ರೀ, ಅಕ್ಕಪಕ್ಕದಲ್ಲಿ ನನಗಿಂತೂ ಲೇಟಾಗಿ ಮದುವೆ ಆದವರೆಲ್ಲ ಬಸ್ರಿ ಆಗಿದ್ದಾರೆ. ಅವರು ನೋಡಿದ್ರೆ ನನಗೂ ಮಗು ಬೇಕು ಅಂತ ಅನ್ನಿಸ್ತಿದೆ. ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೊಬರೋಣ, ಒಂದೂವರೆ ವರ್ಷ ಆಯಿತು, ಯಾಕೋ ಇನ್ನೂ ನಿಲ್ತಾನೇ ಇಲ್ಲ ಅಂತಂದರೆ ನೀವು ಅಯ್ಯೋ ಮದುವೆ ಆಗಿ ಇನ್ನೆಷ್ಟು ದಿನ ಆಗಿದೆ, ಬೇಡ ಬೇಡ ಅಂತೀರ. ಆದರೆ ಅತ್ತೆ ಇತ್ತೀಚೆ ಇತ್ತೀಚೆಗೆ ಮೊದಲಿನ ಥರ ಇಲ್ಲ ರೀ.
ಯಾಕೆ ಏನಾದರೂ ಅಮ್ಮ ಏನಾದರೂ ಅಂತಿದ್ದಾರ ನಿನ್ನ?
ಅವ್ರು ಅನ್ನೋದ್ರಲ್ಲೂ ಏನು ತಪ್ಪೇನಿಲ್ಲ ಬಿಡಿ. ಯಾಕಂದರೆ ನನಗಿಂತೂ ಲೇಟಾಗಿ ಮದುವೆ ಆಗಿ ಬಂದವ್ರಿಗೆಲ್ಲ ಅವಾಗೇ ಪ್ರೆಗ್ನೆಂಟಾಗಿ ಈಗ ಐದು ಆರು ತಿಂಗಳು ಬಸ್ರರಾಗಿದ್ದಾರೆ. ಅವರು ನೋಡ್ದಂಗೆಲ್ಲ ಅತ್ತೆಗೂ ಅನಿಸುತ್ತಲ್ಲ, ನೋಡು ನಾ ಇವ್ರಿಗಿಂತ ಮುಂಚೆ ನನ್ನ ಮಗುಗೆ ಮದುವೆ ಆಯಿತು, ಇನ್ನೂ ಒಂದು ಮಗು ಆಗಲಿಲ್ಲ ಅಂತ ಯಾವಾಗೂ ಕೊರಗ್ತಾ ಇರ್ತಾರೆ ಕಣ್ರಿ. ಮುಂಚೆ ಇರೋ ಥರ ಇಲ್ಲ, ಮುಂಚೆ ಎಷ್ಟು ಚೆನ್ನಾಗಿ ನೋಡ್ಕೋತಿದ್ರು, ಚಿನ್ನ ರನ್ನ ನೀನು ಹಾಗೆ ಹೀಗೆ ಅಂತ. ಆದರೆ ಈಗ ಮಾತು ಮಾತಿಗೂ ನಾನು ನಂಗಿಸ್ತಿದ್ದಾರೆ, ಇಷ್ಟು ದಿನ ಆದರೂ ಮಕ್ಕಳಾಗಲಿಲ್ಲ ಹಂಗೆ ಹಿಂಗೆ ಅಂತ ಎಲ್ಲ ಹೇಳಿ ಬೈತಿದ್ದಾರೆ ಕಣ್ರಿ. ಅದಕ್ಕೆ ಒಂದ್ಸರಿ ಹಾಸ್ಪಿಟಲ್ಗೆ ಹೋಗಿ ಬರೋಣ ಕಣ್ರಿ.
ಅಯ್ಯೋ ಚಿನ್ನ, ಅದಕ್ಕೆಲ್ಲ ಬೇಜಾರು ಮಾಡ್ಕೋತಾರ? ಏನು ಅವಾಗೆ ಆಗಬಾರ್ದಾಗೈತೆ? ಏನು ನಮ್ಮ ಮದುವೆ ಆಗಿ ಒಂದು ಏಳು ಎಂಟು ವರ್ಷ ಆಗಿದೆಯಾ, ಇಲ್ಲ ಒಂದು ಹತ್ತು ವರ್ಷ ಆಗಿದೆಯಾ? ಇನ್ನೂ ಒಂದು ವರ್ಷ ಆಗಿದೆ, ಒಂದು ವರ್ಷ ಆಗಿ ಒಂದು ನಾಲ್ಕೈದು ತಿಂಗಳಾಗಿದೆ, ಅದಕ್ಕೆ ಏನಂತೆ ನಮ್ಮ ಅಮ್ಮಂದು?
ತುಂಬ ಬೇಜಾರಾಗ್ತಿದೆ. ನೀವಿದ್ದಾಗ ಏನು ಅನ್ನೋಲ್ಲ, ನೀವು ಹೋದ್ಮೇಲೆ ಅಯ್ಯೋ ನಿಂಗೆ ಮಕ್ಕಳಾಗುತ್ತೋ ಇಲ್ಲ, ನಿಮ್ಮ ಅಮ್ಮಂಗೆ ನೋಡಿದರೆ ಹೆಣ್ಮಕ್ಳೇ ಎಲ್ಲ ಬರೇನೆ, ಗಂಡು ಮಕ್ಕಳೇ ಹುಟ್ಟಿಲ್ಲ. ಅದರಲ್ಲಿ ನಿಮ್ಮ ಅಕ್ಕಂಗೂ ಇನ್ನೂ ಮಕ್ಕಳಾಗಿಲ್ಲ. ಏನೋ ನಿಮ್ಮ ವಂಶದಾಗೆ ಮಕ್ಕಳೇ ಆಗಲ್ವೇನೋ ನಿಮ್ಮಿಬ್ಬರು ಹೆಣ್ಮಕ್ಳಿಗೂ, ನಿಮ್ಮ ಅಕ್ಕಂಗೂ ಆಗಿಲ್ಲ ನಿನಗೂ ಆಗಿಲ್ಲ ಅಂತ ಹೇಳಿ ಬೈತಾ ಇರ್ತಾರೆ ಕಣ್ರಿ. ಅದಕ್ಕೆ ಯಾಕೋ ಬೇಜಾರಾಗ್ತಿದೆ. ಪ್ಲೀಸ್ ಕಣ್ರಿ, ನನ್ನ ಮಾತು ಕೇಳಿ ಒಂದ್ಸರಿ ಹಾಸ್ಪಿಟಲ್ಗೆ ಹೋಗಿ ಬರೋಣ.
ಸರಿ ಸರಿ, ನಾನು ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ತೀನಿ.
ನಿಜವಾಗೂ ಕರ್ಕೊಂಡು ಹೋಗ್ತೀರಾ?
ನಿಜವಾಗೂ ಕರ್ಕೊಂಡು ಹೋಗ್ತೀನಿ. ಅದಕ್ಕೆ ಈ ಥರ ಸಪ್ಪೆ ಮುಖ ಮಾಡ್ಕೊಂಡು ಕೂತಿರ್ತಾರಾ ಏನು? ಇನ್ನೂ ಒಂದು ವರ್ಷ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ನಿಧಾನಕ್ಕೆ ಆಗಲಿ ಬಿಡು. ಯಾವಾಗ ಏನಾಗಬೇಕೋ ಅದು ಆದೇ ಆಗುತ್ತೆ. ಅದಕ್ಕೆ ಯಾಕೆ ಅಷ್ಟೊಂದು ಸಫರ್ ಆಗ್ತಿದೆಯಾ ಹೇಳು?
ಏನೋ ಕಣ್ರಿ, ಯಾರು ಏನು ಅನ್ನಲಿಲ್ಲ ಅಂದ್ರೂ ಅತ್ತೆ ಕೆಲವೊಂದು ಸರಿ ಕೋಪ ಮಾಡ್ಕೋತಿರ್ತಾರಲ್ಲ, ಆವಾಗ ನನಗೆ ಮಕ್ಳ ಬಗ್ಗೆ ಚಿಂತೆ ಇಲ್ಲ ಅಂದರೂ ಅತ್ತೆ ಅಂದಾಗ ಆವಾಗ ನಂಗೆ ಅದ್ರ ಬಗ್ಗೆನೇ ಯೋಚನೆ ಆಗುತ್ತೆ ಕಣ್ರಿ.
ಸರಿ ಸರಿ, ನಿಮ್ಮ ಅತ್ತೆ ಚಿಂತೆ ಬಿಟ್ಟಾಕ್ಬಿಡು. ನಿಮ್ಮ ಅತ್ತೆ ಕತೆ ಇನ್ನೂ ನಿನಗೆ ಗೊತ್ತಿಲ್ಲ, ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ನಿಮ್ಮ ಅತ್ತೆ ಹೇಳಿದ್ದಕ್ಕೆಲ್ಲ ಈ ಥರ ತಲೆ ಕೆಡಿಸ್ಕೊಂಡು ಕೂತ್ಕೊಂಡ್ರೆ ನೀನು ಅಷ್ಟೇ. ಆಮೇಲೆ ಈ ಥರ ನಾನು ಬಂದಾಗ ಸಪ್ಪೆ ಮುಖ ಮಾಡ್ಕೊಂಡು ಇರಬಾರ್ದು. ನೋಡಿಲ್ಲಿ ನಗ್ತಾ ಇರ್ಬೇಕು ಯಾವಾಗೂ. ಈ ಥರ ಸಪ್ಪೆ ಮುಖ ಮಾಡ್ಕೊಂಡು ಕೂತ್ರೆ ನಾನು ಬರೋದೇ ಇಲ್ಲ ಮನೆಗೆ ಅಷ್ಟೇ.
ಹೌದಾ ಸಾಹೇಬ್ರು, ಬರ್ದೆ ಎಲ್ಲಿಗೆ ಹೋಗ್ತೀರಾ ಮತ್ತೆ?
ಇನ್ನೇನು ಮಾಡಲಿ, ಈ ದೇವಿ ಮುಂಚ್ಕೊಂಡು ಕೂತ್ಕೊಂಡ್ರೆ ಇನ್ನು ಬೇರೆ ದೇವಿನ ಹುಡ್ಕೊಂಡು ಹೋಗ್ಬೇಕಾಗುತ್ತೆ.
ಬೇರೆ ದೇವಿನ? ಅವಳು ಯಾರ್ರೀ? ನನಗೆ ಗೊತ್ತಿಲ್ದಂಗೆ ಏನಾದರೂ ಇನ್ನೊಂದು ಫ್ಯಾಮಿಲಿ ಮೇಂಟೈನ್ ಮಾಡ್ತಿದ್ದೀರಾ?
ಮತ್ತು ಮನೇಲಿರೋ ಈ ದೇವಿ ಮುಂಚ್ಕೊಂಡ್ರೆ ಇನ್ನು ಹೊರಗಿರೋ ಆ ದೇವಿ ಹತ್ರ ಹೋಗ್ಲೇಬೇಕಲ್ವಾ?
ಯಾರ್ರೀ ಅದು ಆ ದೇವಿ? ಈಗ ಹೇಳ್ತೀರೋ ಇಲ್ವೋ ಅದು ಯಾವ ದೇವಿ ಅಂತ? ಇಲ್ಲಾಂದರೆ ಏನೂ ಇಲ್ಲ, ನಿಮ್ಮನ್ನು ಹೊರಗೆ ಹೋಗೋಕ್ಕೆ ಬಿಡಲ್ಲ, ಮನೇಲಿ ಕೈ ಕಾಲು ಕಟ್ಟಾಕ್ಬಿಡ್ತೀನಿ. ಹೇಳಿ ಅದು ಯಾರು ಅಂತ. ಈ ಥರ ಚಟಗಳನ್ನೆಲ್ಲ ಕಲ್ತಿದ್ದೀರಾ ಅವಾಗೇನೆ? ಗೊತ್ತು ನನಗೆ ಗೊತ್ತು, ನನಗೆ ಮಕ್ಕಳಾಗ್ತಿಲ್ಲ ಅಂತ ಕೊರಗ್ತಿದ್ರೆ ನೀವು ಹೊರಗಡೆ ಇನ್ನೊಂದು ಫ್ಯಾಮಿಲಿ ಮೇಂಟೈನ್ ಮಾಡ್ತಿದ್ದೀರಾ, ಅದಕ್ಕೆ ನನಗೆ ಮಕ್ಕಳಾಗಲಿಲ್ಲ ಅಂದರೂ ಪರವಾಗಿಲ್ಲ ಅಂತೇಳಿ ಈ ಥರ ಎಲ್ಲ ಬಿಲ್ಡಪ್ ಕೊಡ್ತಿದ್ದೀರಾ.
ನೀನು ಈ ಥರ ಎಕ್ಸ್ಪ್ರೆಷನ್ ಮಾಡ್ಕೊಂಡು ಹೇಳ್ತಿದ್ರೆ ನನಗಂತೂ ತುಂಬ ನಗು ಬರ್ತಿದೆ ಕಣೆ ಪ್ರೇಮ.
ಹ್ಞೂ, ನನಗೆ ಎಷ್ಟು ಅನ್ಯಾಯ ಮಾಡಿಬಿಟ್ರಲ್ಲ, ನೀನೇ ಚಿನ್ನ ರನ್ನ ದೇವಿ ರಾಣಿ ಅಂತೆಲ್ಲ ಹೇಳ್ಕೊಂಡು ನನಗೆ ಇಷ್ಟೊಂದೆಲ್ಲ ಅನ್ಯಾಯ ಮಾಡ್ತೀರಾ. ಯಾರ್ರೀ ಅವಳು ದೇವಿ? ಈ ಥರ ನಗಬೇಡಿ, ನಂಗೆ ಬೇಜಾರಾಗ್ತಿದೆ ಇಲ್ಲಿ.
ಮತ್ತು ನೀನು ನೋಡ್ತಿದ್ರೆ ನಗ್ದೆ ಇನ್ನೇನು ಮಾಡಲಿ ಹೇಳು?
ಪ್ಲೀಸ್, ನಾನು ಸೀರಿಯಸ್ ಆಗಿ ಕೇಳ್ತಿದ್ದೀನಿ, ಅದಕ್ಕೆ ನೀವು ನನಗೆ ಮೋಸ ಮಾಡ್ತಿದ್ದೀರಾ?
ಅಯ್ಯೋ ಪ್ರೇಮ, ನಾನು ಸುಮ್ಮನೆ ತಮಾಷೆಗೆ ಹೇಳಿದ್ದು ಕಣೆ. ನೀನು ಬಿಟ್ಟು ಇನ್ಯಾವ ದೇವಿನೇ ಇರ್ತಾರೆ. ನಾನು ಸುಮ್ಮನೆ ದೇವಿ ಅಂತ ಹೇಳಿದ್ದು ಹೊರ್ಗಡೆ ವೈನ್ ಶಾಪಿಗೆ ಹೋಗ್ತಾರಲ್ಲ ಅದ್ರ ಬಗ್ಗೆ ಹೇಳಿದ್ದಷ್ಟೇ. ನೀನು ಈ ಥರ ಮುಂಚ್ಕೊಂಡ್ರೆ ನನಗೆ ಇನ್ನೇನು ಗತಿ? ನಿನ್ನ ನೆನಪಲ್ಲಿ ನಾನು ಅದೇ ತಗೋಬೇಕಾಗುತ್ತೆ. ಅದಕ್ಕೆ ಅದನ್ನ ಹೇಳ್ದೆ. ಅದಕ್ಕೆ ಈ ಥರ ಮುಂಚ್ಕೊತಾರಾ? ಬೇಡವೇ ಚಿನ್ನ, ನೀನು ಈ ಥರ ಸಪ್ಪೆ ಮುಖ ಮಾಡ್ಕೊಂಡ್ರೆ ನನ್ನ ಕೈಲಿ ನೋಡೋಕ್ಕಾಗಲ್ಲ. ಸುಮ್ಮನೆ ತಮಾಷೆಗೆ ಹಂಗಂದೆ ಅಷ್ಟೇ.
ಸರಿ ಸರಿ, ಇನ್ಮೇಲೆ ತಮಾಷೆಗೂ ನೀವು ಆ ಥರ ಮಾತಾಡಬೇಡಿ. ನಿಮ್ಮ ಹೃದಯದಲ್ಲಿ ಯಾವಾಗೂ ನನಗೆ ಸ್ಥಾನ ಇರಬೇಕು. ಆದರೂ ಯಾರಾದರೂ ಬೇರೆಯವ್ರಿಗೆ ಮಾತಿನ ವರ್ಷಿಗೆ ಹೇಳಿದ್ರು ನನಗೆ ತುಂಬ ಕೋಪ ಬರುತ್ತೆ ಅಷ್ಟೇ. ಯಾವಾಗೂ ನಾನೇ ಇರ್ತೀನಲ್ಲಿ, ನಿಮ್ಮ ಮನಸ್ಸಲ್ಲಿ, ನಿಮ್ಮ ಕನಸಲ್ಲಿ, ನಿಮ್ಮ ಹೃದಯದಲ್ಲಿ ಯಾವಾಗೂ ನಾನೇ ಇರಬೇಕು.
ಯಾವಾಗೂ ನೀನೇ ಇರ್ತೀಯ ಕಣೆ. ಈ ಥರದ್ದೆಲ್ಲ ಯೋಚನೆ ಮಾಡಿದೆ ಖುಷಿ ಖುಷಿಯಾಗಿರೋದು ಕಲ್ತ್ಕೊ. ನಡಿ, ಬೇಗ ತಿಂಡಿ ಕೊಡು. ಹೂವು ಅಲ್ಲಿ ಆ ಅಜ್ಜಿ ಇಟ್ಕೊಂಡು ಮಾರ್ತಿತ್ತಂತ ಹೂವು ತೊಗೊಂಬಂದೆ, ನಿನ್ಗಿಷ್ಟ ಅಂತ ಕೊಡೋಣ ಅಂತ ಬಂದೆ. ಬೇಗ ಬಾ, ತಿಂಡಿ ಕೊಡು, ನಾನು ಕೆಲ್ಸಕ್ಕೆ ಹೋಗಬೇಕು.
ಹ್ಞೂ ಸರಿ ಬನ್ನಿ.
ಸಪ್ಪೆ ಮುಖ ಮಾಡ್ಕೊಂಡು ಹೇಳೋದು ಬಿಡೆ, ನಗ್ನಗ್ತಾ ಕಳಿಸ್ಕೊಡೆ, ಗಂಡ ಕೆಲ್ಸಕ್ಕೆ ಹೋಗ್ತೇನೆ.
ಸರಿ ಆಯಿತು ಬನ್ನಿ, ನಿಮ್ಗೆ ಟೈಮ್ ಆಗುತ್ತಲ್ಲ, ತಿಂಡಿ ಕೊಡ್ತೀನಿ ಬನ್ನಿ.
ಎಲ್ಲೋಯ್ತು? ಕೂಲಿಗೆ ಹೋಗಬೇಡ ಅಂದರೂ ಹೋಗುತ್ತಾ ಇನ್ನೂ? ನಾನು ದುಡಿಯೋದು ಸಾಕಾಗಲ್ವಂತ? ಹೋಗ್ಬೇಡಪ್ಪ ವಯಸ್ಸಾಗಿದೆ ಅಂದ್ರೂ ಏನು ಮಾಡೋಕ್ಕೆ ಹೋಗುತ್ತಂತೆ?
ನಾನು ಅದೇ ಹೇಳ್ತಿದ್ದೀನಿ ಕಣ್ರಿ, ಆದರೆ ಮಾವ ಕೇಳ್ತಾನೆ ಇಲ್ಲ. ಅಯ್ಯೋ ನಾನೇನು ತೆಗ್ವಾದ ಬದುಕು ಹೋಗಲ್ಲ ಬಿಡಮ್ಮ ಅಂತ, ಏನೋ ಸುಮ್ಮನೆ ಕುಕಮದೇನೋ ಅಂತ ಇಂಥವು ಯಾವ್ದವನ ಸಣ್ಣ ಪುಟ್ಟ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳಿದ್ರು ಕೇಳಲ್ಲ ಕಣ್ರಿ, ಹೋಗ್ತಾರೆ.
ಸರಿ ಆಯಿತು ನಡಿ, ನಾನೇ ಅಪ್ಪಂಗೆ ಹೇಳ್ತೀನಿ, ಇನ್ಮೇಲೆ ಹೋಗಬೇಡ, ಮನೇಲಿ ಕೂತ್ಕೋ ಸಾಕು, ಇಷ್ಟು ದಿನ ದುಡ್ದಿರೋದು ಸಾಕು ಅಂತ. ನಡಿ ಬೇಗ ತಿಂಡಿ ಕೊಡು. ಆಹಾ, ಈ ಮಲ್ಲಿಗೆ ಹೂವಿನ ಸ್ಮೆಲ್ ನೋಡ್ತಿದ್ರೆ ಇವತ್ತು ಆಫೀಸಿಗೆ ಹೋಗ್ಬೇಕಂತಲೇ ಅನ್ನಿಸ್ತಿಲ್ಲ ಕಣೆ.
ಹೌದೌದು, ಬಾಯಿ ಮುಚ್ಕೊಂಡು ಬನ್ನಿ ಈಗ.
ಸರಿ ಆಯಿತು ನಡಿ. ಮೇಲೆ ಬೆಳಗ್ಗೆ ಹೊತ್ತು ಹೂವನ್ನೇ ತರಬಾರ್ದು, ರಾತ್ರಿ ಹೊತ್ತು ತರಬೇಕು.
ಸಾಕು ಸಾಕು ಮಾತಾಡಿದ್ ಬರ್ರಿ.
ಪಾ, ಕೂಲಿಗೆ ಹೋಗಬೇಡ ಅಂತ ಹೇಳಿಲ್ವ ನಾನು? ಯಾಕೆ ಕೂಲಿಗೆ ಹೋಗ್ತೀಯಾ ಹೇಳು? ನಾನು ಇಲ್ಲಿ ಇಲ್ವಾ ದುಡ್ಡು ತಂದಕ್ಕೆ? ಸಾಕು, ಇಷ್ಟು ದಿನ ಕಷ್ಟಪಟ್ಟು ಓದಿಸಿ ಬೆಳೆಸಿ ನಮ್ಮನ್ನು ಇಷ್ಟುವರೆಗೂ ಮಾಡಿದ್ಯಾ. ಇಪ್ಪಟ್ಟು ಮನೇಲಿ ಕೂತ್ಕ. ಯಾಕೆ ಹೋಗ್ತೀಯ ಹೇಳು ಕೆಲಸಕ್ಕೆ ಬಿಸಿಲಾಗೆ? ಅಯ್ಯೋ, ನಾನೇನು ತೆಗ್ವಾದ ಕೆಲ್ಸಕ್ಕೆ ಹೋಗಲ್ಲ ಹೇಳಪ್ಪಯ್ಯ. ಬಿಸಿಲಾಗೆಲ್ಲ ಹೋಗೋ ಅಂಥದಕ್ಕೆ ಏನು ಹೋಗಲ್ಲ. ಸಣ್ಣ ಪುಟ್ಟ ಕೆಲ್ಸಕ್ಕೆ ನನ್ನ ಕೈಲಾಗೋ ಅಂಥ ಕೆಲಸಕ್ಕೆ ಹೋಗ್ತಿದ್ದೀನಿ ಹೇಳು. ಇವಾಗ ಏನು ಮಳೆಗಾಲ, ಇವಾಗ ಅಂಥದ್ದು ಏನು ಯಾತೇನು ಕೆಲಸ ತೆಗ್ವಾದ ಕೆಲಸ ಏನಿರಲ್ಲ, ಬಿಸಿಲೂ ಇರಲ್ಲ. ಸುಮ್ಮನೆ ಕೂಕಮಕ್ಕೆ ಆಗಲ್ಲ ಕಣೋ ರಮೇಶ, ಅದಕ್ಕೆ ಹೋಗ್ತೀನಿ. ಏನು ಬೇಡ, ಯಾವ ಕೆಲಸನಾದ್ರೂ ಪರವಾಗಿಲ್ಲ, ಮನೆಗಿರು.
ನಾನು ಅದನ್ನೇ ಹೇಳ್ತೀನಿ ಕಣ. ಈ ಪಾಟು ಮಗನೂ ಎಲ್ಲ ನೋಡ್ಕೊಂತಾನೆ, ಮನೆ ಜವಾಬ್ದಾರಿ ಎಲ್ಲ ತಗೊಂಡಾನೆ, ಮನೆಗಿರು ಸಾಕು ಅಂದರೆ ನಿಮ್ಮ ಅಪ್ಪ ಹೇಳಿದ ಮಾತು ಕೇಳೋದೇ ಇಲ್ಲ. ನೀನನ್ನ ಒಂದಿಟ್ಟು ಹೇಳ.
ಸರಿ ಬಿಡಪ್ಪ, ನನ್ನ ಕೈಲಾಗೋದು ಕಾಲಕ್ಕೆ ಮನೆಗೆ ಕೂಕೊಂತೀನಿ. ಇವಾಗ ನನ್ನ ಕೈಲಾಗುತ್ತೆ ಸಣ್ಣ ಪುಟ್ಟ ಕೆಲಸಗಳು, ಏನು ತೀರಾ ದೊಡ್ಡ ದೊಡ್ಡವಕ್ಕೇನಲ್ಲ. ಈ ನೀರು ಕಟ್ಟೋ ಅಂಥವಕ್ಕೆ, ಈ ವ್ಯಾತ್ರವನ್ನ ಒಂದಿಟ್ಟು ಹುಲ್ಲು ಕಟಿಂಗ್ ಮಾಡೋಕ್ಕೆ ಅದು ಮಿಷನ್ ಕೊಡ್ತಾರೆ, ಅದನ್ನ ಹಿಡ್ಕೊಂಡು ಹಿಂಗೆ ಹುಲ್ಲು ಕಟ್ ಮಾಡೋದು ಅಂಥದಕ್ಕೂ, ಇಲ್ಲಾಂದರೆ ಅವರು ಔಷಧಿ ಹೊಡಿಬೇಕಾದ್ರೆ ಹಿಂದೆ ಅದನ್ನು ಪೈಪ್ ಹಿಡ್ಕೊಂಡು ಹೋಗೋದಾ, ಇಲ್ಲ ನೀರು ತಂದು ಹಾಕೋದಾ ಡ್ರಮ್ನಾಗೆ, ಇಂಥ ಸಣ್ಣ ಪುಟ್ಟ ಕೆಲ್ಸಕ್ಕೆ ಕರೀತಾರಲ್ಲಪ್ಪ, ಅಂಥವೆಲ್ಲ ಏನು ತೆಗ್ವಾದವೇನಲ್ಲ, ಅಂಥವಕ್ಕೆ ಹೋಗ್ತಿದ್ದೀನಿ ಹೇಳು. ಸರಿ ಸರಿ, ನೀನು ಹೇಳಿದ ಮಾತು ಎಲ್ಲಿ ಕೇಳ್ತೀಯಾ? ನನಗೆ ಟೈಮ್ ಆಗುತ್ತೆ, ನಾನು ತಿಂಡಿ ತಿಂದಿದ್ದೀನಿ, ನೀನು ತಿನ್ನಂಗಿದ್ರೆ ತಿಂದು ತೆಗ್ವಾದ ಕೆಲಸಕ್ಕೆಲ್ಲ ಹೋಗಬೇಡ, ಮನೆಗಿರು. ಸರಿ ಕಣ, ಆಯ್ತು ಹೇಳು. ಬಾಯ್ ಪ್ರೇಮ, ನಾನು ಕೆಲ್ಸಕ್ಕೆ ಹೋಗಿ ಬರ್ತೀನಿ.
ಹಾಂ ಸರಿ ಕಣ್ರಿ.
ಬರ್ತೀನಿ ಅಪ್ಪ, ಬರ್ತೀನಿ ಅಮ್ಮ.
ಹೋಗ್ ಬಾರಪ್ಪ, ಹೋಗ್ಬಾ.
ನನಗೂ ಒಂದಿಟ್ಟು ಕೆಲಸ ಐತೆ ಕಣೆ, ಅತ್ತಾಗ ಹೋಗಿ ಬರ್ತೀನಿ.
ಹ್ಞೂ ಹೋಗ್ರಿ ಹೋಗ್ರಿ. ಏನು ಈ ಸರಿನೂ ಹೊರಗಾಗಿದ್ದಂಗೆ ಇದೆಯಾ? ಹೌದು ಅತ್ತೆ. ನೋಡು, ಹೋಗಿ ಡಾಕ್ಟ್ರ್ ತಕೋಗಿ ತೋರಿಸ್ಕೊಂಬ. ಮದುವೆ ಆಗಿ ಅವಾಗೆ ಒಂದೂವರೆ ವರ್ಷ ಆಗೈತೆ. ನಾನು ಇಷ್ಟು ದಿನ ಸಮಾಧಾನದಾಗ ಇವತ್ತಾಗುತ್ತೆ ನಾಳೆಕಾಗುತ್ತೆ ಬಿಡತ್ತಾ, ಈ ತಿಂಗಳು ನಿಲ್ತೈತೆ ಮುಂದಿನ ತಿಂಗಳು ನಿಲ್ತೈತೆ ಅಂತನ ನಾನು ಸುಮ್ಮನೆ ಇದ್ನಿ. ಇನ್ನು ಎಷ್ಟು ದಿನ ಅಂತ ನೋಡೋದು. ಮದುವೆ ಆಗಿ ಒಂದೂವರೆ ವರ್ಷ ಮ್ಯಾಲ ಆಗ್ತಾ ಬಂತಲ್ಲ, ಹೋಗೊಂದ್ಸರಿ ತೋರಿಸ್ಕೊಂಬ. ಏನಾರು ಮಾತ್ರೆ ಗೀತ್ರೆ ಕೊಡ್ತಾರೆ, ಏನಾರು ಪ್ರಾಬ್ಲಮ್ ಇದ್ರೆ ಹೇಳ್ತಾರೆ. ನಾನು ಅದು ನಿಮ್ಮ ಮಗನ ಹತ್ರ ಹೇಳ್ತಿದ್ದೀನಿ ಅತ್ತೆ, ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಇನ್ನೊಂದು ಎರಡು ದಿನದಲ್ಲಿ ಹೋಗ್ತೀನಿ ಅತ್ತೆ. ಏನು ಮಾಡ್ತೀಯ, ಹೋಗಿ ತೋರಿಸ್ಕೊಂಬ. ಹಿರಿಯೂರ್ಗ ಶಿರಾಕ ಎಲ್ಗನ ಇಲ್ಲ ತುಮಕೂರ್ಗ ಎಲ್ಲನ ಹೋಗಿ ಯಾಕೆ ಚಂದಕ್ಕೆ ನೋಡ್ತಾರೆ ವಿಚಾರಿಸ್ಕೊಂಡು ಹೋಗಿ ತೋರಿಸ್ಕೊಂಬ. ನಿನ್ಗಿಂತೂ ಹಿಂದಾಗ ಮದುವೆ ಆದರ್ದೆಲ್ಲ ಬಸ್ ರೂಟುಗಳೆಲ್ಲ ಆಗ್ತಾವೆ, ಊರಾಗೆಲ್ಲ ನಾ ತಲೆ ಎತ್ಕೊಂಡು ತಿರ್ಗಕ್ಕಾಗ್ತಿಲ್ಲ. ನಿನ್ನ ಸೊಸೆದು ಇವ್ರಿಗಿಂತೂ ಮುಂಚೆಲೆ ಮದುವೆ ಆಗಿತ್ತಾನೆ, ಯಾಕಿನ್ನೂ ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ಅಂತ ಕೇಳ್ತಾರೆ. ನಿನ್ನಿಂದ ನನಗೆ ತಲೆ ಎತ್ಕೊಂಡು ತಿರ್ಗಕ್ಕಾಗ್ತಿಲ್ಲ, ಹೋಗಿ ಅದೇನೋ ತೋರಿಸ್ಕೊಂಡ್ ಬಾ. ಸರಿ ಅತ್ತೆ ಆಯಿತು. ಇನ್ನೊಂದು ದಿನ ಎರಡು ದಿನದಲ್ಲಿ ಅವ್ರಿಗೊಂದಿನ ರಜಾ ಕೇಳ್ತೀನಿ, ಹೋಗಿ ತೋರಿಸ್ಕೊಂಬರ್ತೀನಿ. ಅವ್ರಿಗೆ ರಜೆ ಇಲ್ಲ ಅಂದರೂ ನಾನೇ ಹೋಗಿ ಬರ್ತೀನಿ ಬಿಡತ್ತೆ. ಸರಿ ಸರಿ ಆಯಿತು. ನೀನು ನಿನ್ನ ಅಳುಮುಖ ನೋಡೋಕ್ಕಾಗಲ್ಲ ನನ್ನ ಕೈಲಿ. ಹ್ಞೂ ಹೋಗಿ ಹೋಗಿ ಅದೇನು ಮಾಡಿದ್ಯಾ ತಗೊಂಡು ತಟಕಿಕೆಂಬ. ಬಸ್ಸಾರು ಅನ್ನ ಮುದ್ದೆ ಮಾಡಿದ್ದೀನಿ ಅತ್ತೆ. ಸರಿ ಸರಿ, ಅದು ಯಾಕೆ ಮಾಡಿದ್ಯಾ ತಗೊಬಂದಿಕ್ಕು, ತಿಂದು ಕೂಕಂತೀನಿ. ಶಂಡಿ ಮಕ್ಕ ಹಾಕ್ಯಂಡು ನನ್ನ ಮುಂದೆ ನಿಂತ್ಕೋಬೇಡ, ಹೋಗ್ ಹೋಗಿ ಕೆಂಬ. ಸರಿ ಅತ್ತೆ ಆಯಿತು. ಏನೋ ಗೊತ್ತಿರೋ ಹುಡುಗಿ ಅಂತ ಮಾಡ್ಕೊಂಬಂದ್ವಿ, ಇವಳು ನೋಡಿದ್ರೆ ನನ್ನ ವಂಶನೇ ಬೇಡ್ಸಂಗೆ ಕಾಣಲ್ಲ.